ಮಗುವಿಗೆ ಅಮ್ಮನ ಹಾಲೇ ಔಷಧ. ಪ್ರತಿ ಗಿಡಕ್ಕೆ ಔಷಧವನ್ನು ಮೀರಿದ ಅಮೃತವೇ ಷಣ್ಮುಖ ಅಗ್ರಿಟೆಕ್ ಲಿಮಿಟೆಡ್ ರವರ ತೇಜಲ್, ಕಿಂಗ್ಜೈಮೆಲ್, ವಿಶ್ವಜಿತ್ ಮತ್ತು ಮೋಕ್ಷ. ನಿಮ್ಮ ಭತ್ತ, ಹತ್ತಿ, ಮೆಣಸಿನಕಾಯಿ, ತರಕಾರಿ ಬೆಳೆಗಳ ಮೇಲೆ ಆವರಿಸೋ ಸಸ್ಯಹೇನು, ರಸಹೀರುವ ಕೀಟಗಳಾದ ಬಿಳಿನೊಣ, ಜಾಸಿಡ್ಸ್, ಥ್ರೀಪ್ಸ್ ಎಲ್ಲಾ ಥರದ ವೈರಸ್ಗಳನ್ನು ಸಮರ್ಥವಾಗಿ ಎದುರಿಸಿ ವೈರಸ್ ವ್ಯಾಪ್ತಿಯನ್ನು ತಡೆಗಟ್ಟಿ ನಿಮ್ಮ ಬೆಳೆಗಳನ್ನು ದೀರ್ಘಕಾಲ ರಕ್ಷಿಸುತ್ತದೆ. ಷಣ್ಮುಖ ಅಗ್ರಿಟೆಕ್ ರವರ ತೇಜಾಲ್ ಮತ್ತು ಕಿಂಗ್ಜೈಮ್ ಎಲ್ ಸಸ್ಯಗಳಲ್ಲಿ ಬೆಳವಣಿಗೆ, ಹೂವು ಮತ್ತು ಕಾಳುಕಟ್ಟುವಿಕೆಯನ್ನು ಹೆಚ್ಚಿಸುತ್ತದೆ. ಇತರ ಸಸ್ಯಗಳಿಗೆ ವೈರಸ್ ಹರಡದಂತೆ ಮುಂಜಾಗ್ರತೆಗೆ ಅಥವಾ ವೈರಸ್ ಆವರಿಸಿದ ನಂತರ ಒಂದು ಲೀಟರ್ ನೀರಿಗೆ ಎರಡು ಪಾಯಿಂಟ್ ಐದು ಮಿಲಿ ಲೀಟರ್ ತೇಜಾಲ್ ಮತ್ತು ಎರಡು ಪಾಯಿಂಟ್ ಐದು ಮಿಲಿ ಲೀಟರ್ ಕಿಂಗ್ಜೈಮ್ ಎಲ್ ಅನ್ನು ಬೆರೆಸಿ ಸಿಂಪಡಿಸಬೇಕು. ಮತ್ತು ಎಂಟರಿಂದ ಹನ್ನೆರಡು ದಿನಗಳ ಅವಧಿಯಲ್ಲಿ ಷಣ್ಮುಖ ಅಗ್ರಿಟೆಕ್ ರವರ ವಿಶ್ವಜಿತ್ ಮತ್ತು ಮೋಕ್ಷ ಉಪಯೋಗಿಸಿರಿ. ಒಂದು ಲೀಟರ್ ನೀರಿಗೆ ಎರಡು ಪಾಯಿಂಟ್ ಐದು ಗ್ರಾಂ ವಿಶ್ವಜಿತ್ ಮತ್ತು ನಾಲ್ಕರಿಂದ ಐದು ಮಿಲಿ ಲೀಟರ್ ಮೋಕ್ಷ ಬೆರೆಸಿ ಸಿಂಪಡಿಸಬೇಕು. ವಿಶ್ವಜಿತ್ ಮತ್ತು ಮೋಕ್ಷ ಬೆಳೆಯ ಬೆಳವಣಿಗೆ ಅಭಿವೃದ್ಧಿಗೊಳಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳೆಗಳಲ್ಲಿ ಆವರಿಸುವ ಹಲವು ಬಗೆಯ ರೋಗಗಳಿಂದ, ವೈರಸ್ಗಳಿಂದ ಗಿಡಗಳನ್ನು ರಕ್ಷಿಸುತ್ತದೆ. ಬೆಳೆಗಳನ್ನು ದೃಢವಾಗಿ, ಆರೋಗ್ಯವಾಗಿ ಇಟ್ಟು ಗುಣಮಟ್ಟದ ಇಳುವರಿಯನ್ನು ನೀಡುತ್ತದೆ. ಬೆಳೆಗಳ ಅವಶ್ಯಕತೆಯ ಅನುಗುಣವಾಗಿ ಮೇಲೆ ತಿಳಿಸಿದ ಮಿಶ್ರಣದಲ್ಲಿ ತೇಜಾಲ್ ಮತ್ತು ಕಿಂಗ್ಜೈಮ್ ಎಲ್, ವಿಶ್ವಜಿತ್ ಮತ್ತು ಮೋಕ್ಷವನ್ನು ಮೂರರಿಂದ ನಾಲ್ಕು ಬಾರಿ ಬಳಸಬಹುದು. ಆ ಮೂಲಕ ರೋಗಗಳು ಬೆಳೆಗಳ ಹತ್ತಿರ ಬರದಂತೆ ಸಮರ್ಥವಾಗಿ ವೈರಸ್ ವ್ಯಾಪ್ತಿಯನ್ನು ತಡೆಗಟ್ಟಿ ಅಧಿಕ ಇಳುವರಿ ಸಾಧಿಸಿರಿ. ವೈರಸ್ ಮತ್ತು ರೋಗಗಳಂತಹ ಅನೇಕ ಬಗೆಯ ಸಮಸ್ಯೆಗಳಿಗೆ ಪರಿಹಾರ ಒಂದೇ, ಅದುವೇ ಷಣ್ಮುಖ ಅಗ್ರಿಟೆಕ್ ರವರ ತೇಜಲ್, ಕಿಂಗ್ಜೈಮೆಲ್, ವಿಶ್ವಜಿತ್ ಮತ್ತು ಮೋಕ್ಷ. ಷಣ್ಮುಖ ಅಗ್ರಿಟೆಕ್ ಲಿಮಿಟೆಡ್ ರವರ ಉತ್ಪನ್ನಗಳು ರೈತ ಸಹೋದರರ ಗೌರವಯುತ ಆಯ್ಕೆ ಹಾಗೂ ಸಂತೋಷದ ಪ್ರತೀಕ.